ಶಾಲಾ ಶಿಕ್ಷಣ ಇಲಾಖೆ ಸಮೂಹ ಸಂಪನ್ಮೂಲ ಕೇಂದ್ರ ತಾರ್ಫೆಲ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಕಾರ್ಯಕ್ರಮವನ್ನು ಸಂತ್ ಜಾನ್ ಆಂಗ್ಲ ಮಾಧ್ಯಮ ಶಾಲೆ ಕಲಬುರಗಿ ನಗರದ ದರ್ಯಾಪುರದಲ್ಲಿ ಜರುಗಿತು. ಈ ಸಂದರ್ಭದಲ್ಲಿ ದಕ್ಷಿಣ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಲಿಂಗರಾಜ್ ತಾರ್ಫೆಲ್ ಹಾಗೂ ಶಾಲಾ ಸಿಬ್ಬಂದಿ ವರ್ಗ ಇನ್ನಿತರರು ಉಪಸ್ಥಿತರಿದ್ದರು.
कैसा ये इंसान बनाया, शान तेरी है न्यारी, तेरी दुनिया सारी। ऊंचे पर्वत, गहरे सागर, सूरज, चांद, सितारे। ऊंचे पर्वत, गहरे सागर, सूरज, चांद, सितारे। बादल आए, मेघ बरसाए, कुदरत की बड़ी न्यारी, तेरी दुनिया सारी।
बोलो भारत माता की, बोलो भारत माता की। ಒಂದೇ ಒಂದೇ. ಇಂದು ಈ ಒಂದು ಶಾಲೆಯಲ್ಲಿ ನಡೀತಿರ್ತಕ್ಕಂಥ ಪ್ರತಿಭಾ ಕಾರಂಜಿಯ ಒಂದು ಕಾರ್ಯಕ್ರಮದಲ್ಲಿ ದಯವಿಟ್ಟು ಸಮಯದ ಅಭಾವದಿಂದ ಯಾರೂ ಕೂಡ ಅನ್ಯತೆ ಭಾವಿಸಬಾರ್ದು. ವೇದಿಕೆ ಮೇಲೆ ಕುಳಿತಂಥ ಎಲ್ಲ ಅತಿಥಿ, ಮುಖ್ಯ ಅತಿಥಿಗಳೇ ಹಾಗೂ ಎಲ್ಲ ಶಾಲೆಯ ಸಿಬ್ಬಂದಿ ವರ್ಗದವರೇ ಹಾಗೂ ಎಲ್ಲ ಸುತ್ತಮುತ್ತಲಿನ ಶಾಲೆಯ ಶಿಕ್ಷಕ ಸಿಬ್ಬಂದಿ ವರ್ಗದವರೇ ಹಾಗೂ ಎಲ್ಲ ಶಾಲೆಯ ಮುದ್ದು ಮಕ್ಕಳೇ, ಈಗಾಗಲೇ ತಾವೆಲ್ಲರೂ ಕೂಡ ಪ್ರತಿಭಾ ಕಾರಂಜಿ, ಈ ಪ್ರತಿಭಾ ಕಾರಂಜಿ ಅಂತಕ್ಕಂಥದ್ದು ಏನು ಅಂತಕ್ಕಂಥದ್ದನ್ನು ತಾವೆಲ್ಲರೂ ಕೂಡ ಮನಗಂಡಿದ್ದೀರಿ. ತಮ್ಮ ತಮ್ಮ ಪ್ರತಿಭೆಗಳನ್ನ ಗುರುತಿಸುವಂತ ಈ ಒಂದು ಕಾರ್ಯಕ್ರಮ, ಈ ಒಂದು ಪ್ರತಿಭಾ ಕಾರಂಜಿಯಲ್ಲಿ ತಾವು ಎಷ್ಟೇ ಪ್ರತಿಭಾವಂತರಿದ್ರೂ ಕೂಡ ಸಿಕ್ಕಂತ ಅವಕಾಶವನ್ನ ಸರಿಯಾದ ರೀತಿಯಲ್ಲಿ ಸದುಪಯೋಗವನ್ನ ಪಡಿಸ್ಕೊಳ್ಬೇಕಾಗ್ತದ. ಯಾಕಂತ ಹೇಳಿದ್ರೆ ತಮ್ಮ ಹತ್ರ ಬಹಳ ಅತ್ಯಮೂಲ್ಯವಾಗಿರ್ತಕ್ಕಂಥ ಪ್ರತಿಭೆ ಇರ್ತದ. ಆದ್ರ ಆ ಪ್ರತಿಭೆಯನ್ನ ಸಮಯಕ್ಕೆ ತಕ್ಕಾಗೆ ನೀವು ಉಪಯೋಗಿಸ್ಲಿಲ್ಲಪ್ಪ ಅಂತೇಳಂದ್ರ, ಯಾರೋ ನಿಮ್ಮ ಪ್ರತಿಭೆಯನ್ನ ತೋರಿಸ್ತಕ್ಕಂಥ ಸಂದರ್ಭದಲ್ಲಿ ಯಾರಾದ್ರೂ ಎದುರಿಗೆ ಕುಂತಂತವ್ರು ನಮ್ಮನ್ನ ನೋಡಿ ನಗುತ್ತಾರ, ನಮ್ಮನ್ನ ನೋಡಿ ಒಂಥರ ನಾವೇನಾದ್ರೂ ಕೂಡ ಎಡವಿದೀವಪ್ಪ ಅಂತ ಹೇಳಿದ್ರೆ ನಮ್ಮನ್ನ ನೋಡಿ ನಗೆಪಾಟ್ಲಿಗೆ ಆಗ್ತದ ಅಂತಕ್ಕಂಥ ಏನಾದ್ರೂ ಕೂಡ ಭಯದೊಂದಿಗೆ ತಾವು ತಮ್ಮ ಪ್ರತಿಭೆಯನ್ನ ತೋರಿಸ್ಲಿಲ್ಲಪ್ಪ ಅಂತ ಹೇಳಂದ್ರ, ಅದೇನ ಅಂತಾರಲ್ಲ ಹಿರಿಯರು, ವ್ಯರ್ಥ ಕಾಲ ಕಳೆಯಬೇಡ, ಫೇಲ್ ಆಗಿ ಆಗಬೇಡ ಅಂತ. ಅಂದ್ರ ಸಿಕ್ಕಂತ ಸಮಯ ಯಾರು ನಗಲಿ ನಗದೆ ಇರ್ಲಿ, ನಿಮ್ಮನ್ನ ನೋಡಿ ಏನಂದ್ರು ಕೂಡ ಅನ್ಕಲಿ, ಆದ್ರೂ ಕೂಡ ತಮಗೆ ಸಿಕ್ಕಂತ ಅವಕಾಶವನ್ನ ಸರಿಯಾದ ರೀತಿಯಲ್ಲಿ ಉಪಯೋಗ ಮಾಡ್ಕೊಂಡು ತಮ್ಮ ಪ್ರತಿಭೆಯನ್ನ ತೋರಿಸಿದ್ರಪ್ಪ ಅಂತ ಹೇಳಿದ್ರೆ, ತಮ್ಮನ್ನ ಹೀಯಾಳಿಸ್ತಕ್ಕಂಥವ್ರು, ತಮ್ಮನ್ನ ನೋಡಿ ನಗತಕ್ಕಂಥವ್ರು ತಮ್ಮ ಪ್ರತಿಭೆಯನ್ನ ನೋಡಿ ಅವರೇ ಒಂದು ದಿನ ತಮಗೆ ಚಪ್ಪಾಳೆ ತಟ್ಟಿ ಗೌರವಿಸ್ತಕ್ಕಂಥ ಸಮಯ ಬರ್ತದೆ. ಅದಕ್ಕ ತಾವು ಯಾವುದೇ ಕಾರಣಕ್ಕ ತಮ್ಮ ತಮ್ಮ ಪ್ರತಿಭೆಯನ್ನ ತೋರಿಸೋದ್ರಲ್ಲಿ ಯಾರು ಕೂಡ ಹಿಂದೆ ಹೋಗ್ಬಾರ್ದು. ಯಾಕಂತ ಅಂತಂದ್ರ ಆ ಪ್ರತಿಭೆಯನ್ನ ತೋರಿಸ್ತಕ್ಕಂಥದ್ದು ಸಿಗ್ತಕ್ಕಂಥ ಅವಕಾಶ ಈಗ ನೋಡ್ರಿ, ಈ ಒಂದ್ ವೇಳೆ ಈ ಒಂದು ಪ್ರತಿಭಾ ಕಾರಂಜಿಯಲ್ಲಿ ತಮ್ಮ ಪ್ರತಿಭೆಯನ್ನ ತೋರಿಸ್ಲಿಲ್ಲ ಅಂದ್ರೆ ಮತ್ತೆ ಒಂದು ವರ್ಷ ತನಕ ಕಾಯ್ಬೇಕಾಗ್ತದೆ ನೀವು ತಮ್ಮ ಪ್ರತಿಭೆ ತೋರಿಸ್ಬೇಕಾದ್ರ. ಅದಕ್ಕ ತಮ್ಮ ಪ್ರತಿಭೆ ಯಾರಪ್ಪನ ಸೊತ್ತಲ್ಲ, ಪ್ರತಿಭೆ ಅಂತಕ್ಕಂಥದ್ದು ಯಾರಪ್ಪನ ಸೊತ್ತಲ್ಲ. ಅದಕ್ಕ ತಾವೆಲ್ಲರೂ ಕೂಡ ತಮ್ಮ ತಮ್ಮ ಪ್ರತಿಭೆಯನ್ನ ತೋರಿಸ್ಬೇಕು. ತಮ್ಮಲ್ಲಿರ್ತಕ್ಕಂಥ ಬುದ್ಧಿವಂತಿಕೆ, ತಮ್ಮಲ್ಲಿರ್ತಕ್ಕಂಥ ಟ್ಯಾಲೆಂಟ್ ಅದನ್ನ ಹೊರಹಾಕುವ ಮುಖಾಂತರ ತಾವು ಈ ಒಂದು ಸಮಾಜದಲ್ಲಿ ಒಂದು ಸ್ಥಾನಮಾನಕ್ಕೆ ಹೋಗೋದಕ್ಕೆ ಒಂದು ಅವಕಾಶ ಮಾಡಿಕೊಡ್ತದ. ಅದಕ್ಕ ಅದ್ರ ಜೊತೆ ಬಂದಿರ್ ಅದ್ರ ಜೊತೆ ಜೊತೆಗೆ ಇಲ್ಲಿ ಬಂದಿರತಕ್ಕಂಥ ಎಲ್ಲಾ ಮುದ್ದು ಮಕ್ಕಳು ತಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಇವತ್ತು ತಮ್ಮ ತಮ್ಮ ತಂದೆ ತಾಯಿಯವರು ನಿಮ್ಗೆ ಎಷ್ಟು ಕಷ್ಟಪಟ್ಟು ಶಾಲೆಗೆ ಕಳಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ತಾವು ಫಸ್ಟ್ ಅರ್ಥ ಮಾಡಿಕೊಳ್ಳ್ರಿ. ಯಾಕಂದ್ರ ಎಷ್ಟೋ ನಾವು ಮನಿತನಗಳಲ್ಲಿ ನೋಡಿದೀವಿ, ಎಷ್ಟೋ ತಂದೆ ತಾಯಿಗೆ ಸರಿಯಾಗಿ ವರ್ಷ ವರ್ಷ ಫೀಸ್ ಕಟ್ಟಕ್ಕೂ ಕೂಡ ಆಗಲ್ಲ. ಒಂದೊಂದ್ ಸರ್ತಿ ಫೀಸ್ ಕಟ್ಟಕ್ ಆಗದಂತ ಸಂದರ್ಭದಲ್ಲಿ ಒಂದ್ ತಿಂಗಳು, ಎರಡು ತಿಂಗಳು, ಮೂರ್ ತಿಂಗಳು ಈ ಒಂದು ಶಾಲೆಯ ಏನು ಮುಖ್ಯೋಪಾಧ್ಯಾಯರು ಇರ್ತಾರ, ಶಾಲೆಯ ಸಿಬ್ಬಂದಿ ವರ್ಗದವ್ರು ಇರ್ತಾರ, ಅವ್ರ ಹತ್ರ ಆ ಕಮಿಟಿಯವ್ರ ಹತ್ರ ಎರಡು ತಿಂಗಳು ಮೂರ್ ತಿಂಗಳು ಕಾಲಾವಕಾಶ ಕೇಳಿ ತಮ್ಮ ಫೀಸ್ ಕಟ್ಟಿ ಸಂಸಾರ ನಡೆಸಿ ತಮಗೂ ಕೂಡ ಶಾಲೆಗೆ ಕಳಿಸ್ತಕ್ಕಂಥ ಪರಿಸ್ಥಿತಿ ಎಷ್ಟೋ ಕುಟುಂಬಗಳಲ್ಲಿ ಅವ. ಅದಕ್ಕ ತಾವು ಅದನ್ನೆಲ್ಲವನ್ನು ಕೂಡ ಅರ್ಥ ಮಾಡ್ಕೊಂಡು ನಮ್ಮ ತಂದೆ ತಾಯಿ ಎಷ್ಟು ಕಷ್ಟಪಟ್ಟು ನಮ್ಮನ್ನು ಶಾಲೆಗೆ ಓದಿಸ್ತಾರ, ಎಷ್ಟು ಕಷ್ಟಪಟ್ಟು ಎಷ್ಟು ನೋವುಂಡು ಎಷ್ಟು ಸಾಲ ಮಾಡಿ ಶೋಲ ಮಾಡಿ ನಮ್ಮನ್ನ ಶಾಲೆಗೆ ಕಳಿಸ್ತಾ ಇದ್ದಾರೆ ಅಂತಕ್ಕಂಥ ತಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡು ತಾವು ತಮ್ಮ ತಂದೆ ತಾಯಿಯವರು ಕಂಡಂತ ಕನಸನ್ನ ನನಸು ಮಾಡುವುದ್ರ ಕಡೆಗೆ ತಾವೆಲ್ಲರೂ ಕೂಡ ದಿಟ್ಟ ನಿರ್ಧಾರ ಇಡಬೇಕು. ಅದ್ರ ಜೊತೆ ಜೊತೆಗೆ ತಾವೆಲ್ಲರೂ ಕೂಡ ಈಗಿನಿಂದಲೇ ತಾವು ಏನು ಫಿಫ್ತ್ ಇದ್ರು, ಸಿಕ್ಸ್ತ್ ಇದ್ರು, ಸೆವೆಂತ್ ಇದ್ರು, ಅದು ಏನೇ ಇರಲಿ, ಈಗ್ಲಿದ್ದಾನೆ ತಾವು ಒಂದು ದೊಡ್ಡ ಕನಸು ಕಾಣ್ಬೇಕು. ಈಗ್ಲಿದ್ದಾನೆ ನಾನು ಇಂಜಿನಿಯರಿಂಗ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು, ತಹಸೀಲ್ದಾರ್ ಆಗ್ಬೇಕು, ಇಲ್ಲ ಶಿಕ್ಷಕರಾಗ್ಬೇಕು, ಪೊಲೀಸ್ ಆಗ್ಬೇಕು, ಹೀಗೆ ಏನಾದ್ರೂ ಕೂಡ ಆಗ್ಬೇಕು. ಒಟ್ಟ ಈಗಿನಿಂದನೇ ಆ ಕನಸನ್ನ ನೀವು ಪ್ರತಿ ದಿನಾನೂ ಕೂಡ ಆ ಕನಸಿನ ಬಗ್ಗೆದಾಗ ತಾವು ಚ- ವಿಚಾರ ಮಾಡ್ಕೊಂತಿರ್ಬೇಕು. ಅದಕ್ಕೆ ಮುಂದೊಂದು ದಿನ ಅದು ಎಮ್ಮರವಾಗಿ ನೀವು ಕಂಡಂತ ಕನಸು ನನಸಾಗುವುದ ಕಡೆಗೆ ಎರಡು ಮಾತಿಲ್ಲ. ಅದಕ್ಕೆ ತಾವೆಲ್ಲರೂ ಕೂಡ ಇಲ್ಲಿ ಬಂದಿರತಕ್ಕಂತ ಎಲ್ಲಾ ಮುದ್ದು ಮಕ್ಕಳು ತಾವೆಲ್ಲರೂ ಕೂಡ ಸರಿಯಾದ ರೀತಿಯಲ್ಲಿ ಶಾಲೆಗೆ ಬಂದು ಶಿಕ್ಷಕರು ಹೇಳ್ತಕ್ಕಂಥ ಪಾಠವನ್ನ ಸರಿಯಾದ ರೀತಿಯಲ್ಲಿ ಕೇಳಿ ತಾವು ತಮ್ಮ ತಂದೆ ತಾಯಿಯವರು ಕಂಡಂತ ಕನಸು ನನಸು ಮಾಡಬೇಕು.
ಇರ್ತಕ್ಕಂಥ ಕೌಶಲ್ಯಗಳು
ಎಲ್ಲರಿಗೂ ನಮಸ್ಕಾರ.
ಕ್ವಿಜ್ ಆಗಿರ್ಬೋದು, ಗಾಯನ ಆಗಿರಬಹುದು ಮತ್ತು ಪ್ರ ನಾಟಕಗಳಾಗಿರ್ಬೋದು, ಕತೆ ಹೇಳೋದಾಗಿರ್ಬೋದು, ವಿವಿಧ ಥರನಾಗಿರ್ತಕ್ಕಂಥ ಪ್ರತಿಭೆಗಳನ್ನು ಹೊರಹಾಕುವಂಥ ಸೂಕ್ತವಾಗಿರ್ತಕ್ಕಂಥ ವೇದಿಕೆ ಇಂದು ನಮ್ಮ ಸಮೂಹ ಸಂಪನ್ಮೂಲ ಕೇಂದ್ರದಲ್ಲಿ ಏರ್ಪಟ್ಟಿರ್ತಕ್ಕಂಥದ್ದು. ಇಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಮಕ್ಕಳು ಮುಂದಿನ ತಾಲೂಕಾ ಹಂತಕ್ಕೆ ಮತ್ತು ಜಿಲ್ಲಾ ಹಂತಕ್ಕೆ ಮತ್ತು ರಾಜ್ಯ ಹಂತಕ್ಕೆ ಆಯ್ಕೆಯಾಗಿ ನಮ್ಮ ಸಮೂಹ ಸಂಪನ್ಮೂಲ ಕೇಂದ್ರದ ಹೆಸರನ್ನು ತರುವಂಥ ನಿಟ್ಟಿನಲ್ಲಿ ನಮ್ಮ ಮಕ್ಕಳು ಮತ್ತು ಶಿಕ್ಷಕರು ಮಾರ್ಗದರ್ಶನದ ಮೂಲಕ ತರಲಿಕ್ಕೆ ನಮ್ಮ ಸಮೂಹ ಸಂಪನ್ಮೂಲ ಬಹಳಷ್ಟು ಸಿದ್ಧತೆ ಮಾಡಿಕೊಂಡಿದೆ ಅಂತೇಳಿ ನಾವು ಬಹಳ ಸಂತೋಷದಿಂದ ಹೇಳಲಿಕ್ಕೆ ಆನಂದ ಆಗ್ತದೆ ಅಂತಕ್ಕಂಥದ್ದು. ಮತ್ತು ನಮ್ಮ ಸಮೂಹ ಸಂಪನ್ಮೂಲ ಕೇಂದ್ರದಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಕ ವೃಂದಗಳು ಮತ್ತು ನಮ್ಮ ಸಿ ಆರ್ ಪಿ ಅವರಾಗಿರ್ಬೋದು, ಬಿ ಆರ್ ಪಿ ಆಗಿರ್ಬೋದು, ಅನೇಕ ಶಿಕ್ಷಣ ತಜ್ಞರಾಗಿರ್ಬೋದು, ಇವರೆಲ್ಲರ ಸಹಕಾರದ ಮತ್ತು ಬೆಂಬಲದ ಮೂಲಕ ಇವತ್ತು ನಮ್ಮ ಸಮೂಹ ಸಂಪನ್ಮೂಲ ಕೇಂದ್ರದಲ್ಲಿ ಏನು ನಿರ್ಣಾಯಕರಾಗಿ ಬಂದಿರತಕ್ಕಂಥ ಶಿಕ್ಷಕರು ಯಾವ ಮಗುವಿನಲ್ಲಿ ಸೂಕ್ತವಾದ ಪ್ರತಿಭೆ ಇದೆಯೋ ಆ ಸೂಕ್ತವಾಗಿರುವಂತಹ ಪ್ರತಿಭೆಗೆ ತಕ್ಕಂತೆ ನಿರ್ಣಯವನ್ನು ನೀಡಿ ಆ ಮಗುವಿಗೆ ಜಿಲ್ಲಾ ಹಂತ ಮತ್ತು ತಾಲೂಕಾ ಹಂತಕ್ಕೆ ಆಯ್ಕೆ ಮಾಡಿಕೊಡ್ಬೇಕು ಅಂತೇಳಿ ನಾನು ಶಿಕ್ಷಕರಲ್ಲಿ ಮನವಿಯನ್ನು ಮಾಡ್ತೀನಿ ಅಂತಕ್ಕಂಥ.